ಹಾಯ್ ಗಾಯ್ಸ್, ನಾನು ನಿಮ್ಮ ಮೋಟೋಲಾಗರ್ ರಾಜೇಶ್. ಗೆಳೆಯರೇ, ಇವತ್ತು ನಾನು ಕೆಮ್ಮಣ್ಣುಗುಂಡಿಗೆ ಮತ್ತು ಕಲ್ಲತ್ಗಿರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಲಿಂಗದಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಲಿಂಗದಳ್ಳಿಲಿ ಬಂದರೆ ನಿಮಗೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಸಿಗತ್ತೆ. ಪೆಟ್ರೋಲ್ ಬಂಕ್ ಎದುರುಗಡೆ ಚಿಕ್ಕಮಗಳೂರು ಕಡೆಯಿಂದ ಬರೋದಾದರೆ ಲೆಫ್ಟ್ ಸೈಡು ನೋಡಿ ಬೋರ್ಡ್ ಇದೆ, ಕಲ್ಲತ್ತಿಗಿರಿ ಫಾಲ್ಸು ಕೆಮ್ಮಣ್ಣುಗುಂಡಿ ಅಂತ ಇದೆ.
ಸ್ನೇಹಿತರೆ, ಕೆಮ್ಮಣ್ಣುಗುಂಡಿ ಕ್ರಾಸ್ ಅಲ್ಲಿದ್ದೀನಿ. ಲಿಂಗದಳ್ಳಿಲಿ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿರೋ ಕೆಮ್ಮಣ್ಣುಗುಂಡಿ ಕ್ರಾಸ್ ಅಲ್ಲಿದ್ದೀನಿ. ಈಗ ಕಾಣ್ತಿದೆ ನೋಡಿ, ಈ ರೋಡ್ ಬಂದು ಕೆಮ್ಮಣ್ಣುಗುಂಡಿಗೆ ಹೋಗೋ ರೋಡು. ಬಟ್ ಇಲ್ಲಿ ಲೋಕಲ್ಸ್ನವ್ರು ಹೇಳ್ತಾ ಇದ್ದಾರೆ, ಜೊತೆಗೆ ನ್ಯೂಸ್ ನೋಡಿದೆ ನಾನು ಈಗ ಜಸ್ಟ್ ಈಗ ನೋಡಿದೆ ಲಿಂಗದಳ್ಳಿಗೆ ಬಂದ್ಬಿಟ್ಟು. ಏನಪ್ಪಾ ನ್ಯೂಸು ಅಂದ್ರೆ, ಕೆಮ್ಮಣ್ಣುಗುಂಡಿ ಹತ್ರ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿದೆ, ಹೋಗ್ಲಿಕ್ಕಿಲ್ಲ, ಬಂದ್ ಮಾಡಿದ್ದಾರೆ ರೋಡ್ನ ಅಂತ ಹೇಳ್ತಾ ಇದ್ದಾರೆ. ನೋಡ್ತೀನಿ, ಅಲ್ಲಿ ತನಕ ಹೋಗ್ಬಿಟ್ಟು ಆ ಕಲ್ಲತ್ತಿಗಿರಿ ಒಂದು ಹೋಗೋದಿದೆ, ಮುಂಚೆನೆ ಕಲ್ಲತ್ತಿಗಿರಿ ಸಿಗತ್ತೆ. ಕಲ್ಲತ್ತಿಗಿರಿ ಒಂದು ವಿಡಿಯೋ ಮಾಡ್ಬಿಟ್ಟು ನಂತರ ಕೆಮ್ಮಣ್ಣುಗುಂಡಿಗೆ ಅಲ್ಲಿ ಲೋಕಲ್ಸ್ ಅಥವಾ ಇವ್ರೇನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವ್ರು ಏನ್ ಹೇಳ್ತಾರೆ ಕೇಳ್ಕೊಂಡ್ಬಿಟ್ಟು, ಹೆಚ್ಚಿನ ಪಕ್ಷ ಸಾಧ್ಯ ಇಲ್ಲ ಇವತ್ತು ಕೆಮ್ಮಣ್ಣುಗುಂಡಿಗೆ ಹೋಗಕ್ಕೆ, ಬಂದಾಗಿದೆ ಅಂತ ಎಲ್ಲಾ ನ್ಯೂಸ್ ಅಲ್ಲೂ ಬರ್ತಾ ಇದೆ, ಒನ್ ಡೇ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಇವತ್ತೇನ್ ಅಂತ ಮಳೆ ಇಲ್ಲ, ಬಟ್ ಲ್ಯಾಂಡ್ ಸ್ಲೈಡ್ ಆಗಿರೋದು ಅವ್ರು ಕ್ಲಿಯರ್ ಮಾಡಿರ್ಲಿಕ್ಕಿಲ್ಲ. ಹಾಗಾಗಿ ನಾನು ಕೆಮ್ಮಣ್ಣುಗುಂಡಿಗೆ ಹೋಗೋಕೆ ಆಗತ್ತೋ ಇಲ್ಲೋ ಗೊತ್ತಿಲ್ಲ. ನೋಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ ಕೆಮ್ಮಣ್ಣುಗುಂಡಿಗೆ, ಟ್ರೈ ಮಾಡುವ. ನಮ್ಮ ರೈಡ್ ಕಂಪ್ಲೀಟ್ ಆಗತ್ತೋ ಅಥವಾ ಆಗದೆ ಹೋಗುತ್ತೋ ನೋಡುವ ಬನ್ನಿ. ಕಲ್ಲತ್ತಿಗಿರಿ ಅಂತ ತೋರಿಸ್ತೀನಿ ಗೆಳೆಯರೆ. ಕಲ್ಲತ್ತಿಗಿರಿ ಏನ್ ಪ್ರಾಬ್ಲಮ್ ಇಲ್ಲ, ನೀರ್ ಜಾಸ್ತಿ ಇದ್ರೆ ಒಂದು 300 ಮೀಟರ್ ದೂರದಲ್ಲೇ ನಿಲ್ಸಿ ತೋರ್ಸಿ ಕಳಿಸ್ತಾರಂತೆ, ಹತ್ರ ಹೋಗ್ಲಿಕ್ ಬಿಡಲ್ಲಂತೆ. ಓಕೆ ಗೆಳೆಯರೆ, ಹೋಗೋಣ ಬನ್ನಿ ಕಲ್ಲತ್ಗಿರಿಗೆ.
ಎರಡನೇ ಸಲ ಟ್ರೈ ಮಾಡ್ತಿರೋದು, ಬಟ್ ಆದರೂ ಕೆಮ್ಮಣ್ಣುಗುಂಡಿಗೆ ಹೋಗೋಕ್ಕಾಗ್ತಾಯಿಲ್ಲ. ಮೊದಲೆಲ್ಲ ಹೋಗಿದ್ದೀನಿ, ತೊಂದರೆ ಇಲ್ಲ. ಬಟ್ ರೀಸೆಂಟಾಗಿ ಯಾವತ್ತೂ ಹೋಗಿಲ್ಲ, ಜೊತೆಗೆ ನಾನು ವೀಡಿಯೋನೂ ಮಾಡಿಲ್ಲ. ಅವಾಗೆಲ್ಲ ವೀಡಿಯೋದೆಲ್ಲ ಕಾನ್ಸೆಪ್ಟ್ ಇರಲಿಲ್ಲ, ಆ ಟೈಮಲ್ಲಿ ಎಲ್ಲ ಹೋಗಿ ಬಂದಿದ್ದೀವಿ. ಬಟ್ ಇವತ್ತು ಆಗಲ್ಲ ಅಂದ್ಕೊಳ್ತೀನಿ. ಫುಲ್ಲು ಮಳೆ ಇತ್ತು. 3-4 ನಿನ್ನೆ ಮಧ್ಯಾಹ್ನದಿಂದ ಸ್ವಲ್ಪ ಕಡಿಮೆ ಆಗಿದೆ ಇಲ್ಲಿ ಮಳೆ. ಮೊನ್ನೆ ಆಚೆ ಮೊನ್ನೆ 2-3 ದಿವಸದಿಂದ ಫುಲ್ ಮಳೆ ಇತ್ತು. ನಿನ್ನೆ ಬರುವಾಗಲೂ ಸಖತ್ ಮಳೆ ಇತ್ತು. ಅಂದರೆ ಈ ಕಡೆ ಇರಲಿಲ್ಲ, ಈ ಕಡೆ ಬರೀ ಮೋಡ ಕವ್ಕೊಂಡಿತ್ತು. ಆ ಕಡೆ ಎಲ್ಲಿ ಭದ್ರಾವತಿ ತರೀಕೆರೆ ಕಡೆಯಿಂದ ಬರೋ ಹೊತ್ತಿಗೆ, ನಾನು ಶಿವಮೊಗ್ಗದಿಂದ ಬಂದಿದ್ದಲ್ಲ, ಅಲ್ಲಿಂದ ಬರುವಾಗ ಸಖತ್ತು ಮಳೆ ಇತ್ತು. ಒಂದು ಕಡೆ ಜೋರು ಮಳೆ ಸಿಕ್ತು. ಇವತ್ತೇನು ಅಂಥ ಮಳೆ ಇಲ್ಲ, ಬಟ್ ಹೋಗೋಕ್ಕೆ ಲ್ಯಾಂಡ್ ಸ್ಲೈಡ್ ಆಗಿದ್ದರೆ ಅವರು ಕ್ಲಿಯರ್ ಮಾಡಿರಲ್ಲ. ನಾವು ಕೆಮ್ಮಣ್ಣುಗುಂಡಿಗೆ ಹೋಗ್ಲಿಕ್ಕೆ ಆಗಲ್ಲ. ನೋಡೋಣ ಬನ್ನಿ, ಹೋಗುವ ಬನ್ನಿ ಗೆಳೆಯರೇ, ಕೆಮ್ಮಣ್ಣುಗುಂಡಿ ಕಲ್ಲತ್ಗಿರಿಗೆ. ಕೆಮ್ಮಣ್ಣುಗುಂಡಿದು ವ್ಯರ್ಥ ಪ್ರಯತ್ನ ಅನಿಸುತ್ತೆ, ಟ್ರೈ ಮಾಡೋದು. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಯಾರಿಗಾರ ಕೇಳಿದ್ರೆ ಗೊತ್ತಾಗತ್ತೆ.
ಆಗಲಿಲ್ಲ ಅಂದರೆ ಇನ್ನೇನು ಮಾಡೋದು, ಕಲ್ಲತ್ತಿಗಿರಿ ಒಂದು ನೋಡಿಕೊಂಡು ಸೀದಾ ವಾಪಸ್ ಶಿವಮೊಗ್ಗ.
ನೋಡಿ, ಇಲ್ಲಿ ಬೋರ್ಡ್ ಇದೆ, ಕಲ್ಲತ್ತಿ ಜಲಪಾತ 1 ಕಿಲೋಮೀಟ್ರ್. ಆ ಕಡೆ ಸೈಡು ಆರ್ಚ್ ಇದೆ ನೋಡಿ. ದತ್ತಪೀಠ, ಮುಳ್ಳಯ್ಯನಗಿರಿ ಸ್ಟ್ರೈಟು, ಕೆಮ್ಮಣ್ಣುಗುಂಡಿ ಸ್ಟ್ರೈಟು. ಈಗ ನಾವು ಸದ್ಯಕ್ಕೆ ಕಲ್ಲತ್ತಿ ಜಲಪಾತಕ್ಕೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿಂದ ಹಿಂಗೆ ಟರ್ನ್ ತಗೊಂಡು ಹೋಗ್ಬೇಕು ಗೆಳೆಯರೆ. ಹೋಗೋಣ ಬನ್ನಿ ಗೆಳೆಯರೆ, ಕಲ್ಲತ್ತಿ ಜಲಪಾತ.
ಗೆಳೆಯರೆ, ಇದೆ ನೋಡಿ ಕಲ್ಲತ್ತಿ ಜಲಪಾತದ ಒಂದು ಎಂಟ್ರೆನ್ಸು. 10 ಜನ ಸೇರಿದ್ದಾರೆ. ಇವತ್ತು ಇಲ್ಲಿ ಯಾವುದೋ ಒಂದು ಮದುವೆ ಬೇರೆ ನಡೀತಾ ಇದೆ. ಇರ್ಲಿ ಗೆಳೆಯರೆ, ಇಲ್ಲಿ ಏನಪ್ಪಾ ಅಂದ್ರೆ ಅಗಸ್ತ್ಯ ಮಹಾಮುನಿಗಳು ತುಂಬಾ ವರ್ಷದಿಂದ ಇಲ್ಲಿ ವರ್ಷಗಳ ಗಟ್ಲೆ ಇಲ್ಲಿ ತಪಸ್ ಮಾಡಿದಂತ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಫಾಲ್ಸ್ ಎದುರುಗಡೆನೆ ಇದೆ ಆ ದೇವಸ್ಥಾನ. ಅಲ್ಲಿ ಉದ್ಭವ ದೇವರು ಅಲ್ಲಿ ಉದ್ಭವ ಆಗಿರೋದು. ಇಲ್ಲಿ ಏನಪ್ಪಾ ಅಂದ್ರೆ ಆ ಜಲಪಾತದಲ್ಲಿ ನೀವು ಸ್ನಾನ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತವೆ. ಆಮೇಲೆ ನಿಮ್ಮ ಮೈ ಮೇಲೆ ಏನಾರು ಭೂತ ದೆವ್ವ ಅಥವಾ ಏನಾರು ದುಷ್ಟಶಕ್ತಿಗಳ ಒಂದು ಆವಾಹನೆ ಆಗಿದ್ರೆ ಅದೆಲ್ಲದು ನಾಶ ಮಾಡುವಂತ ಶಕ್ತಿ ಈ ದೇವರಲ್ಲಿದೆ. ಹಾಗಾಗಿ ಇಲ್ಲಿ ಎಲ್ಲರೂ ಇಲ್ಲಿ ಸ್ನಾನ ಮಾಡೋದು ತುಂಬಾ ಉತ್ತಮ. ಇದು ಇನ್ನೊಂದೇನಪ್ಪಾ ಅಂದ್ರೆ ಬರೀ ಇದು ಧಾರ್ಮಿಕ ಕ್ಷೇತ್ರವಾಗಿಲ್ಲ, ಇಲ್ಲಿ ಒಂದು ರಮ್ಯ ರಮಣೀಯವಾದ ಕ್ಷೇತ್ರ ಇದು. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ.
ದೇವಸ್ಥಾನದ ಬಗ್ಗೆ ಪೂರ್ತಿ ವಿವರವನ್ನು ಕೊಡ್ತಾರೆ. ಹೇಳಿ ಸ್ವಾಮಿ.
ಇದು ಶಿವಕ್ಷೇತ್ರ ಕಲ್ಲತ್ತಿಗಿರಿ ಚಂದ್ರದ್ರೋಣ ಪರ್ವತ ಅಂತ ಹೆಸರಿದು. ಇದು ವೀರಭದ್ರನ ಮೂಲಸ್ಥಾನ. ಹೆಂಗಪ್ಪ ಅಂತಂದ್ರೆ ದಕ್ಷ ಬ್ರಹ್ಮ ಯಜ್ಞ ಹೋಮ ಮಾಡಿದಾಗ ವೀರಭದ್ರ ಈಶ್ವರ ರುದ್ರಾವತಾರ ತಾಳ್ದಾನೆ. ವೀರಭದ್ರ ಅವನ ಜಡೆಯಲ್ಲಿ ಹುಟ್ಟಾನೆ. ವೀರಭದ್ರ ದಕ್ಷ ಬ್ರಹ್ಮನ ಸಂಹಾರ ಮಾಡೋಕ್ಕೋಸ್ಕರ ಇಲ್ಲಿ ಬಂದು ಸಂಹಾರ ಮಾಡಿದ ನಂತರ ಅವನು ಕಾಳಾಸ್ತಿ ಜಲಧಾರೆ ಅಂತ ಉದ್ಭವ ಆಗುತ್ತೆ ಚಂದ್ರದ್ರೋಣ ಪರ್ವತದಲ್ಲಿ. ಆ ಕಾಳಾಸ್ತಿ ಜಲಧಾರೆಯಲ್ಲಿ ಬಂದು ವೀರಭದ್ರ ಬಂದು ಸ್ನಾನ ಮಾಡಿ ಇಲ್ಲಿ ಒಡೆದು ಮೂಡ್ತಾನೆ. ಇಲ್ಲಿ ಬ್ರಹ್ಮಚಾರಿಯಾಗಿ ಒಡೆದು ಮೂಡ್ತಾನೆ. ಇಲ್ಲಿಂದ ಮುಂದೆ ಹೋದ ನಂತರ ಅವನಿಗೆ ಭದ್ರಕಾಳಮ್ಮರು ಮದುವೆ ಆಗ್ತಾರೆ. ವೀರಭದ್ರನ ಮೂಲಸ್ಥಾನ ಇದು. ನಾವು ಪ್ರತಿ
ಸ್ನೇಹಿತರೆ, ಇಲ್ಲಿ ಸ್ನಾನ ಮಾಡಿದರೆ ಎಂಥ ರೋಗ ರುಜಿನಗಳಿದ್ರೂ ವಾಸಿ ಆಗ್ತವೆ. ಸುಮಾರು 122 ಅಡಿ ಎತ್ತರದಿಂದ ಈ ಜಲಪಾತವು ಧುಮ್ಮಿಕ್ಕುತ್ತದೆ. ಈ ಕ್ಷೇತ್ರದಲ್ಲಿ ವಿಜಯನಗರದ ಅರಸರ ಕಾಲದಲ್ಲಿ ಶ್ರೀ ವೀರಭದ್ರ ಸ್ವಾಮಿ ದೇವರಿಗೆ ದೇವಾಲಯವನ್ನು ಕಟ್ಟಿಸಲಾಯಿತು. ಸ್ನೇಹಿತರೆ, ಪ್ರತಿ ವರ್ಷ ಏಪ್ರಿಲ್ ಮೇ ತಿಂಗಳಲ್ಲಿ 3 ದಿನಗಳ ಕಾಲ ಶ್ರೀ ವೀರಭದ್ರ ಸ್ವಾಮಿ ದೇವರಿಗೆ ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಈ ಕ್ಷೇತ್ರದಲ್ಲಿ ಟ್ರೆಕ್ಕಿಂಗ್ ಸಹಿತ ಮಾಡ್ಬೋದು. ಮೇಲೆ ಇನ್ನೂ ತುಂಬ ಸುಂದರವಾದ ಫಾಲ್ಸ್ಗಳು ಧುಮ್ಮಿಕ್ಕುತ್ತವೆ ಗೆಳೆಯರೇ.
ಈ ಜಲಪಾತದ ಬಳಿ ದತ್ತಾತ್ರೇಯ, ಗಣಪತಿ, ಈಶ್ವರ, ಪಾರ್ವತಿ, ಚನ್ನಕೇಶವನ ಜೊತೆ ಶಿಲಾಬಾಲಿಕೆಯರ ಉದ್ಭವ ಮೂರ್ತಿಗಳಿವೆ. ಈ ಕ್ಷೇತ್ರವು ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಭದ್ರಾವತಿಯ ಮಧ್ಯಭಾಗದಲ್ಲಿರುವುದರಿಂದ ಇಲ್ಲಿಗೆ ಸಾರಿಗೆ ಸಂಪರ್ಕವು ತುಂಬ ಚೆನ್ನಾಗಿಯೇ ಇದೆ.
ಗೆಳೆಯರೆ, ನಾನು ಈಗ ಕಲ್ಲತ್ತಿಗಿರಿದು ವ್ಲಾಗ್ ಎಲ್ಲ ಆಯಿತು. ಈಗ ನೆಕ್ಸ್ಟ್ ನಾನು ಇಲ್ಲಿಂದ ಕೆಮ್ಮಣ್ಣುಗುಂಡಿ ಹೋಗೋಣ ಅಂತಿದ್ದೀನಿ. ಓಕೆ ಗಾಯ್ಸ್, ಹೋಗೋಣ ಬನ್ನಿ.